ದೇಹ ಊದಿಕೊಂಡು ದುರ್ವಾಸನೆ ಹೊರಸೂಸಿದ ಸ್ಥಿತಿಯಲ್ಲಿ ವ್ಯಕ್ತಿಯೋರ್ವನ ಮೃತದೇಹ ಪತ್ತೆಯಾದ ಘಟನೆ ಅಂಕೋಲಾ ತಾಲೂಕಿನ ಹಟ್ಟಿಕೇರಿಯ ಜನತಾ ಪ್ಲಾಟ್ನ ಮನೆಯೊಂದರಲ್ಲಿ ಪತ್ತೆಯಾಗಿದ್ದು, ಈ ಕುರಿತು ಅಂಕೋಲಾ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ.
ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತನಾಗಿದ್ದ ಉಮೇಶ್ ಬೀರಪ್ಪ ನಾಯ್ಕ್ ಅರವತ್ತೆರಡು ವರ್ಷ ಎಂಬಾತನೇ ಮೃತ ದುರ್ದೈವಿಯಾಗಿದ್ದಾನೆ. ಈತನು ಹಟ್ಟಿಕೇರಿಯ ತನ್ನ ಮನೆಯಲ್ಲಿ ಒಬ್ಬಂಟಿಯಾಗಿ ವಾಸವಿದ್ದ ಎನ್ನಲಾಗಿದೆ. ಮೃತರ ಪತ್ನಿ ಶಾರದಾ ಇವರು ನಿವೃತ್ತ ಶಿಕ್ಷಕಿಯಾಗಿದ್ದು, ಹಾಲಿ ಸಿರಸಿಯಲ್ಲಿ ವಾಸವಿದ್ದು, ತಮ್ಮ ಪತಿ ಉಮೇಶ್ ಗಾಂವ್ಕರ್ ಅವರು ಜೂನ್ ಮೂರರಿಂದ ಜೂನ್ ಐದರ ನಡುವಿನ ಅವಧಿಯಲ್ಲಿ ತನಗಿದ್ದ ಅನಾರೋಗ್ಯದಿಂದಲೋ ಅಥವಾ ಅದ್ಯಾವುದೋ ಕಾರಣಗಳಿಂದ ಮನೆಯಲ್ಲಿ ಮೃತಪಟ್ಟ ಬಗ್ಗೆ ನೀಡಿದ ದೂರಿನನ್ವಯ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಕಾನೂನು ಕ್ರಮ ಮುಂದುವರೆಸಿದ್ದಾರೆ. ಅಂಕೋಲಾ ಪೊಲೀಸ್ ಠಾಣೆಯ ಪಿಎಸ್ಐ ಉದ್ದಪ್ಪ ದರೆಪ್ಪನವರ್, ಸಿಬ್ಬಂದಿ ಸಲೀಂ ಮೊಕಾಶಿ ಸ್ಥಳ ಪರಿಶೀಲನೆ ನಡೆಸಿದರು. ಹೊರಸೂಸುತ್ತಿದ್ದ ದುರ್ವಾಸನೆಯ ನಡುವೆಯೇ ಬಾಗಿಲನ್ನ ದೂಡಿ ಒಳನಡೆದಾಗ ಮೈ ಊದಿಕೊಂಡು ಗುರುತಿಸಲಾಗದ ರೀತಿ ಬಿದ್ದುಕೊಂಡಿದ್ದ ಮೃತದೇಹ ನೋಡಿ ಸ್ಥಳದಲ್ಲಿದ್ದ ಕೆಲವರು ಹೌಹಾರುವಂತಾಗಿತ್ತು. ಆತ ಮೃತಪಟ್ಟು ಮೂರು ನಾಲ್ಕು ದಿನಗಳೇ ಕಳೆದಿರುವ ಸಾಧ್ಯತೆ ಕೇಳಿಬಂದಿದೆ. ಮರಣೋತ್ತರ ಪರೀಕ್ಷೆಗಾಗಿ ಮೃತದೇಹವನ್ನ ತಾಲೂಕಾ ಆಸ್ಪತ್ರೆ ಶವಾಗಾರಕ್ಕೆ ಸಾಗಿಸಲು ಪಿಎಸ್ಐ ಉದ್ದಪ್ಪ, ಸಾಮಾಜಿಕ ಕಾರ್ಯಕರ್ತರಾದ ವಿಜಯಕುಮಾರ್ ನಾಯ್ಕ್, ಸಹಾಯಕ ಬೊಮ್ಮಯ್ಯ ನಾಯ್ಕ್ ಹಾಗೂ ಮೃತನ ಸಹೋದರ ಮತ್ತಿತರರು ಹರಸಾಹಸ ಪಡುವಂತಾಯಿತು. ಕೊಳೆತು ದುರ್ನಾತ ಬೀರುತ್ತಿದ್ದ ಮೃತದೇಹ ಊದಿಕೊಂಡಿರುವುದು, ದೇಹದೊಳಗಿನ ನೀರಿನಾಂಶ ಹೊರಬರಲಾರಂಭಿಸಿರುವುದು, ಇಕ್ಕಟ್ಟಾದ ಜಾಗ ಮತ್ತಿತರ ಕಾರಣಗಳಿಂದ ದುರ್ವಾಸನೆ ಹೆಚ್ಚಿ ನೂರಿನ್ನೂರು ಮೀಟರ್ ವ್ಯಾಪ್ತಿಯ ಇತರೆ ನಿವಾಸಿಗಳು ಸಹ ಮೂಗು ಮುಚ್ಚಿ ತಿರುಗಾಡುವ ದುರ್ವಾಸನೆಯಿಂದಾಗಿ ವಾಕರಿಕೆ ಅನುಭವಿಸುವಂತಾಗಿತ್ತು. ಅವೆಲ್ಲವನ್ನ ಲೆಕ್ಕಿಸದೆ ಪೊಲೀಸರು ಮತ್ತು ವಿಜಯಕುಮಾರ್ ಟೀಮ್ ಮೃತದೇಹವನ್ನು ಹೊರತಂದು ದುರ್ವಾಸನೆ ಹೊರ ಸೂಸದಂತೆ ಸರಿಯಾಗಿ ಪ್ಲಾಸ್ಟಿಕ್ ಹೊದಿಕೆಯಿಂದ ಸುತ್ತಿ, ದಾರದಿಂದ ಕಟ್ಟಿ, ಸುಗಂಧ ದ್ರವ್ಯ ಹಾಗೂ ಸ್ಥಳೀಯರು ನೀಡಿದ ಪಿನಾಯಿಲ್ ಸಿಂಪಡಿಸಿದರು. ಅವರ ಈ ಕಾರ್ಯಕ್ಕೆ ಕೆಲ ಸ್ಥಳೀಯರು ಮೆಚ್ಚುಗೆ ಸೂಚಿಸಿದ್ದಾರೆ. ಹಟ್ಟಿಕೇರಿಯ ಸ್ಥಳೀಯರು ಸಹಕರಿಸಿದರು. ಮೃತದೇಹ ಕುಟುಂಬಸ್ಥರ ಕೋರಿಕೆ ಮೇರೆಗೆ ಪಟ್ಟಣದ ಹಿಂದೂ ಸ್ಮಶಾನ ಭೂಮಿಯಲ್ಲಿ ಅಂತ್ಯ ಸಂಸ್ಕಾರ ನೆರವೇರಿಸಲಾಗಿದ್ದು, ವಿಜಯಕುಮಾರ್ ನಾಯ್ಕ್ ಸಹಕರಿಸಿದರು. Canara plus news, Ankola.